ಪಟ್ಟಣಕ್ಕೆ ಆಗಮಿಸಿದ ಸಂವಿಧಾನ ಜಾಗೃತಿ ಜಾತಾ ಸ್ತಬ್ಧ ಚಿತ್ರ ಭವ್ಯ ಮೆರವಣಿಗೆ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ಹತ್ತಿರ ಸಂವಿಧಾನ ಜಾಗೃತಿ ಜಾಥಾ ಕಳಸ ಮತ್ತು ಕುಂಭಮೇಳದಿಂದ ಶಾಲೆಯ ಮುದ್ದು ವಿದ್ಯಾರ್ಥಿಗಳಿಂದ ವಿಜೃಂಭಣೆಯಿಂದ ತಾಲೂಕು ಆಡಳಿತದಿಂದ ಸ್ವಾಗತ ಮಾಡಿಕೊಳ್ಳಲಾಯಿತು ಸ್ವಾಗತ ಮಾಡಿಕೊಂಡ ನಂತರ ಬಸವೇಶ್ವರ ವೃತ್ತದ ಮಾರ್ಗವಾಗಿ ಅಂಬೇಡ್ಕರ್ ಸರ್ಕಲ್ದಿಂದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಮಾರ್ಗವಾಗಿ ಪಟ್ಟಣದಲ್ಲಿರುವ ಬಸವ ಭವನಕ್ಕೆ ತಲುಪಿತ್ತು ವಿಜೃಂಭಣೆಯಿಂದ ಕಾರ್ಯಕ್ರಮ ಜರುಗಿತು ಸಂವಿಧಾನ ಜಾಗೃತಿ ಜಾತ ಮೆರವಣಿಗೆಯಲ್ಲಿ ಗೊಂಬೆ ಕುಣಿತ ಡೊಳ್ಳು ಕುಣಿತ ಕುಂಭಮೇಳ ತಮಟೆ ಸೌಂಡ್ಗೆ ವಿವಿಧ ಸಂಘಟನೆಗಳ ಮತ್ತು ತಾಲೂಕು ಆಡಳಿತ ಅಧಿಕಾರಿಗಳು ಒಂದೆರಡು ಹೆಜ್ಜೆ ಕುಣಿದು ಕುಪ್ಪಳಿಸಿ ಸಂತಸ ತಂದರು ಅದಾದ ನಂತರ ಪಟ್ಟಣದಲ್ಲಿರುವ ಬಸವ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿಯಾದ ಯಮನಪ್ಪ ಸೋಮನಕಟ್ಟಿ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ಜರುಗಿತ್ತು ಉಪನ್ಯಾಸಕರಾಗಿ ಬಸವರಾಜ್ ಹಂಚಲಿಯವರು ಮಾತನಾಡಿ ಡಾಕ್ಟರ್ ಅಂಬೇಡ್ಕರ್ ಅವರ ಜ್ಞಾನ ಜಗತ್ತಕ್ಕಿಂತ ದೊಡ್ಡದು ಶಿಕ್ಷಣ ಎಂಬುದು ಹುಲಿಯ ಹಾಲಿದ್ದಂತೆ ಅದನ್ನು ಕುಡಿದವರು ಗರ್ಜಿಸಲೇಬೇಕು ಎಂದರು ಹಾಗೆ ಮಕ್ಕಳಲ್ಲಿ ಸಂವಿಧಾನ ಜಾಗೃತಿ ಮೂಡಿಸಬೇಕು ನಮ್ಮ ದೇಶದಲ್ಲಿ ಶಿಕ್ಷಣದ ಹೆಚ್ಚು ಒತ್ತು ನೀಡಬೇಕು ಗ್ರಂಥಾಲಯ ಕಟ್ಟಿದರೆ ಶಿಕ್ಷಣವಂತರು ಹುಟ್ಟುತ್ತಾರೆ ಎಂದರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ ಅದನ್ನು ಯಾವಾಗಲೂ ನಾವು ರಕ್ಷಣೆ ಮಾಡಿಕೊಂಡು ಹೋಗೋಣ ಹೇಳಿದರು ಬಸವನ ಬಾಗೇವಾಡಿ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಯಾದ ಭವಾನಿ ಪಾಟೀಲ್ ಮತ್ತು ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಯಾದ ಕುಂಡಲಿಕ ಮಾನವನವರ್ ಮತ್ತು ಬಾಗೇವಾಡಿಯ ಪುರಸಭೆಯ ಅದ್ದಾರಿಯದ ಚಿತ್ತರಗಿ ಅವರು ವೇದಿಕೆಯನ್ನು ಹಂಚಿಕೊಂಡಿದ್ದರು ಈ ಸಂದರ್ಭದಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳ ಮುಖಂಡರಾದ ಅರವಿಂದ ಸಾಲವಾಡಗಿ ಪರಶುರಾಮ್ ದಿಂಡವಾರ ಅಶೋಕ್ ಛಲವಾದಿ ಗುರು ಗುಡಿಮನಿ ಮಾಂತೇಶ್ ಸಾಸವಾಳ ಅಶೋಕ ಕಾರಿವಾಳ ರಾಜು ದಿಂಡವಾರ್ ಮಾಂತೇಶ್ ಚಕ್ರವರ್ತಿ ನಾಗೇಶ್ ತಳವಾರ್ ಅನೇಕ ಮುಖಂಡರು ಉಪಸ್ಥಿತರಿದ್ದರು ವರದಿ ಮೆಹಬೂಬ್ ನ್ಯೂಸ್ ತೊಂಬತ್ತೆರಡು ಬಾಗೇವಾಡಿ ಚಕಳಿ ಈ ಕಾರ್ಯಕ್ರಮಕ್ಕೆ ನಾವು ನೀಡಲು ಬಾರ್ ಬೈ ಕಡೆ ಏಮ ಏ ಎಲ್ಲ ಇನ್ನೊಂದು סמואל ג'רוואדי, סמואל דרמאן, סמואל אהובה, פרוג'יאס פראטמאן, ג'רוואדי, רציסונות, מתור, על הרע